ಹಲೋ ಸ್ನೇಹಿತರೆ, BAGPACK WITH SHETTY ಇವತ್ತು ಮಂಗಳೂರಲ್ಲಿದ್ದಾನೆ. ಪವನಣ್ಣನ ಮನೇಲಿದ್ದೀನಿ. ಊಟ ಮಾಡಿಕೊಂಡು ಯಾವುದಾದ್ರೂ ಮೂವಿ ನೋಡೋಣ ಅಂತ ಚಿಚೋರೆ ಮೂವಿ ಹಾಕೊಂಡು ನೋಡ್ತಾ ಇದ್ವಿ. ಈ ಮೂವಿಲಿ ನಂಗನ್ಸಿದ್ದು ಆ ಯಂಗ್ ಏಜಲ್ಲಿ ಏನು ಯೋಚನೆಗಳಿಲ್ದಲೇ ಕಾಲೇಜ್ ಲೈಫಲ್ಲಿ ಎಂಜಾಯ್ ಮಾಡೋ ಗುಡ್ ಮೂಮೆಂಟ್ಸ್ ವ್ಯಾಲ್ಯೂ ಬಗ್ಗೆ ಎಕ್ಸ್ಪ್ಲೈನ್ ಮಾಡುತ್ತೆ. ಆದರೂ ಈ ಮೂವಿಲಿ ಸುಶಾಂತ್ ಸಿಂಗ್ ನೋಡಬೇಕಾದ್ರೆ ತುಂಬಾ ಬೇಜಾರಾಗುತ್ತೆ. ಸುಸೈಡ್ ಮಾಡ್ಕೋಬಾರ್ದು ಅನ್ನೋ ಕಾನ್ಸೆಪ್ಟಲ್ಲಿ ಚಿಚೋರೆ ಮೂವಿ ಮಾಡಿದರೆ ಆ ಮೂವಿ ಹೀರೋನೇ ಸುಸೈಡ್ ಮಾಡ್ಕೊಳ್ಳೋ ಡಿಸಿಷನ್ ತೊಗೊಂಡಿದ್ದು ತುಂಬ ಬ್ಯಾಡ್ ಡಿಸಿಷನ್ ಅಂತ ಫೀಲ್ ಆಗುತ್ತೆ. ಆದರೂ ಸುಶಾಂತ್ ಸಿಂಗ್ ಸೋಷಲ್ಗೊಂದು ಮಾತು ಹೇಳೋದ, ಎಕನಾಮಿ ಸಕ್ಸಸ್ಗಿಂತಲೂ ಮೈಂಡ್ ಪೀಸ್ಫುಲ್ ಆಗಿರೋದು ವೆರಿ ಇಂಪಾರ್ಟೆಂಟ್ ಅಂತ. ಮೂವಿ ನೋಡಿಕೊಂಡು ಹಾಗೆ ಮಲ್ಕೊಂಡ್ವಿ. ಹೇಳಬೇಕಾದ್ರೆ ಸಂಜೆ ಆಗಿತ್ತು. ಎದ್ಮೇಲೆ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ನಾನು ಪವನಣ್ಣ ಎಲ್ಲೋದ್ವಿ, ಏನೆಲ್ಲ ಮಾಡಿದ್ವಿ, ಬನ್ನಿ ನೀವೇ ನೋಡಿ. ಹಲೋ ಹಾಯ್ ಸ್ನೇಹಿತರೆ, ತುಂಬ ದಿನ ಆಯಿತು ಯಾವುದು ವೀಡಿಯೋಸ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ. ಇವತ್ತು ಟೈಮು ಸಿಕ್ಕಿದೆ, ಜೊತೆ ಪವನಣ್ಣನೂ ಸಿಕ್ಕಿದ್ದಾರೆ. ಇವತ್ತಿನ ಜರ್ನಿ ಹೆಂಗಿರುತ್ತೆ ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ನಾವು ಇವತ್ತು ಹೋಗ್ತಿರೋದು ಕಂಬಳ. ಪವನಣ್ಣದಲ್ಲಿ ಕಂಬಳ ಆಗ್ತಿರೋದು
ಮುಲ್ಕಿ ಹತ್ರ ಬಳಕುಂಜ ಅಂತೇಳಿ.
ಬಳಕುಂಜ. ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಅದೊಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಆಗ್ತದೆ.
ಹೌದಾ? ನೀವು ಹೋಗ್ತಾ ಇರ್ತೀರಾ ಈ ಥರ ಕಂಬಳಕ್ಕೆಲ್ಲ?
ಎಲ್ಲ ಕರೆದಾಗೆಲ್ಲ ಹೋಗ್ತಿರ್ತೀವಿ, ಅವ್ರು ಕರೀತಾರೆ.
ಹಾಂ,
ಸ್ಯಾಟರ್ಡೆ ಸಂಡೇ ಯಾವ್ದು ಇರ್ತದಲ್ಲ, ಆ ಟೈಮಲ್ಲಿ ನಮ್ಮ ಫ್ರೀ ಇದ್ರೆ ಹೋಗ್ತೇವೆ.
ಓ, ನಿಮ್ಮ ಫ್ರೆಂಡ್ಸ್ದೆಲ್ಲ ಇದೆ ಅನ್ಸುತ್ತಲ್ಲ?
ಹಾಂ, ನಮ್ಮ ಫ್ರೆಂಡ್ಸ್ ತುಂಬ ಇದೆ. ಆದರೆ ನಮ್ಮ ಒಬ್ರು ಇವತ್ತು ಬಡಗ ಬಿಟ್ಟು ಸಂದೀಪ್ ಶೆಟ್ಟಿ ಅಂತ ಇದ್ದಾರೆ, ಉಡುಪಿಯವರು.
ಓಕೆ.
ಅವ್ರು ಕರೆದ್ರು, ಹಾಗೆ ಹೋಗ್ತಿದ್ದೇವೆ.
ಕಂಬಳ ಟ್ರೆಂಡು ಇಲ್ಲಿ ಮೊದಲೇ ಇತ್ತಲ್ಲ, ಕಾಂತಾರ ಬಂದಮೇಲೆ ಈ ಥರ ಜಾಸ್ತಿ ಆಗ್ತಿರೋದು?
ಇಲ್ಲ, ಕಾಂತಾರ ಮತ್ತೆ ಬಂದಿದೆಲ್ಲ. ಕಂಬಳ ಮೊದಲೇ ಇತ್ತು, ಇತಿಹಾಸ ಪ್ರಸಿದ್ಧ. ಅಂದರೆ ನಾವು ಹುಟ್ಟೋಕ್ಕಿಂತ ಮೊದಲೇ, ಯಾವುದೋ ಇತಿಹಾಸಕ್ಕಿಂತ ಅಂದರೆ ಒಂದು ನಾನ್ನೂರು ಐನೂರು ವರ್ಷಗಳಿಂದ ಮೊದಲೇ ಇತ್ತು ಅಂತೇಳಿ.
ಓಕೆ.
ಅಂದರೆ ಯಾವುದು ನಮ್ಮ ಗದ್ದೆಗಳೆಲ್ಲ ಹೊಲ ಉಳುವಾಗೆಲ್ಲ ಅವರೊಂದು ಸಾಂಪ್ರದಾಯಿಕ ನಡೆಸ್ತಿದ್ರು.
ಹಾಂ, ಓ,
ಈಗೆಲ್ಲ ಫ್ಯಾಷನ್ ಆಗಿದೆ, ಇದಾಗಿದೆ. ಆದರೆ ಉಳಿತಿರ್ಬೇಕಲ್ಲ, ಕಲೆ ಉಳಿತಿರ್ಬೇಕಂತ.
ಟ್ರೆಡಿಷ್ನಲ್ ಆಗಿ ನಡ್ಕೊ ಬಂದಿದೆ. ಈಗ ಅದು ಕಾಂತಾರ ಬಂದ್ಮೇಲೆ ಒಂಚೂರು ಜಾಸ್ತಿ ಟ್ರೆಂಡಲ್ಲಿದೆ ಅನ್ಸುತ್ತೆ.
ಹ್ಮ್. ಕಾಂತಾರ ಬಂದ್ಮೇಲೆ ಅದು ಜಾಸ್ತಿ ಆಗಿಲ್ಲ, ಇಲ್ಲಿ ಆಗ್ತಾನೆ ಇರ್ತಿತ್ತು.
ಓಕೆ.
ಕಾಂತಾರ ಬಂದ್ಮೇಲೆ ಬ್ಯಾಂಗ್ಳೂರಲ್ಲಿ ಮಾಡ್ಲಿಕ್ಕೆ ಪ್ರೇರಣೆ ಆಯ್ತು ಅಂತ ಗೊತ್ತಿಲ್ಲ. ಇಲ್ಲ, ಬ್ಯಾಂಗ್ಳೂರಲ್ಲಿ ಮೊದಲಿಂದ ಐಡಿಯಾ ಮಾಡ್ತಿದ್ರು.
ಹಾಂ, ಓಕೆ, ಮಾಡಬೇಕು ಅಂತ.
ಅಲ್ಲೇ ಪುತ್ತೂರಿನ ಎಮ್ ಎಲ್ ಎ ಅವರು ಅಶೋಕಣ್ಣವರೆಲ್ಲ ಮೊದಲಿಂದ ಐಡಿಯಾ ಮಾಡ್ತಿದ್ರು.
ಹಾಂ, ಓಕೆ.
ಅದು ಅಲ್ಲಿಗೆ ಆಯ್ತು.
ಅದು ನೋಡೋಕ್ಕೂ ಒಂಥರ ಚೆನ್ನಾಗಿರುತ್ತಾ?
ಹೌದೌದು, ಬ್ಯಾಂಗ್ಳೂರು ಇನ್ನೂ ಇಂಟರ್ನ್ಯಾಷನಲ್ ಲೆವೆಲಲ್ಲೂ ಕೂಡ ತಗೊಂಡು ಬಂತಿದ್ದಾರೆ, ನ್ಯಾಷನಲ್ ಲೆವೆಲಲ್ಲಿ ಕೂಡ.
ಓಕೆ, ಬನ್ನಿ ಸ್ನೇಹಿತರೆ, ನಿಮ್ಗೆ ಇಂಟ್ರೆಸ್ಟಿಂಗ್ ಆಗ್ತಿದಲ್ಲ, ಹೆಂಗಿದೆ ಅಂತ ತೋರಿಸ್ತೀವಿ. ನಾವು ಅಲ್ಲಿಗೆ ಹೋಗ್ತಿದ್ದೀವಿ.
ಸೆಕೆಂಡ್ ಟೈಮ್ ಅದು ಎರುಕುಲು ಎರುಕುಲು ಉಂಟು, ಎರುಕುಲಿನ ಶೆಡ್.
ಸ್ನೇಹಿತರೆ, ನಾವು ಬಳಕುಂಜ ರೀಚ್ ಆದ್ವಿ. ಒಳಗೆ ಬಂದ ತಕ್ಷಣ ಈ ಹಳ್ಳಿ ಸೊಬಗು ನಮ್ಮ ಮೂಲನ ತಿಳಿಸ್. ನಮ್ಮ tulunadina ಸಾಂಪ್ರದಾಯಿಕ ಕ್ರೀಡೆ ಕಂಬಳ ಯಾವ ರೀತಿ ಆಯೋಜನೆ ಮಾಡಿದ್ದಾರೆ, ಯಾವ ಥರ ನಡೆಸ್ತಾರೆ ಅಂತ ತೋರಿಸ್ತೀನಿ ಬನ್ನಿ.
ದೀಪಿನಂಚಿನ ಕಂಬಳ ಒಂಜಿ ಈ ಸರ್ತ ಇತಿಹಾಸ ಬಂದಾಗ ಒಂಜಿ ಬ್ಯಾಂಗ್ಳೂರು ರಾಜಧಾನಿ ಆಪಿನಂಚಿನ ಕಂಬಳ ಅವು ಅತ್ಯಂತ ಯಶಸ್ವಿಯಾದ ಇಡೀ ರಾಜ್ಯದ ಜನಗಳು ತೂಪಿನಂಚ ಇಡೀ ಸರ್ಕಾರದ ಕಣ್ಣು ತೆಪ್ಪುನಂಚಿನ ಕಂಬಳ ಅದು. ರಡ್ಡನೇ ಕಂಬಳ ಇಡೀ ಬಾರಿ ಬೇಜಾರು ಎಂದು ಬನಡಾಯನಂಚಿನ ವಿಚಾರ. ಈ ನಮ್ಮ ರಮಾನಾಥ ರೈಕುಲು ಮೂಲೆ ಉಳ್ಳೇರು ಒಕ್ಕಾಡಿ ಕೋರಿದ ಕಂಬಳ ಅವು ಒಂದೇ ದಿನ ರಡ್ಡು ಕಂಬಳ ಆಯ್ನ ಒಂದು ಇತಿಹಾಸ ಆಯ್ತೊಟ್ಟಿಗೆ ಎಂಗಿಲಕ್ಕೆ ಬಾರಿ ಬೇಜಾರಲ್ಲ. ಎಂಗ್ಲ ಹಿರಿಯ ಕಂಬಳದ
ಕಾಂತಾವರ ಭೂತವಾರ ಉಳಪಾಡಿ ಗುಡ್ಡಸ್ಥಾನ ಅಂತಪ್ಪ ನಾಯಕರುಗಳ ಬಿಳುವೈ ತಂಡಿಗೆ ಬಾಳಿಕೆ ಬಂದ ರತ್ನ.
ಬಾರಿ ಗಟ್ಟಿ ಉಂಟುದು ಎಂಕಲ್ನ ಕಂಬಳ ಒವ್ವೇ ದಿನಾಂಕ ಬದಲಾವಣೆ ಅವರ ಬಲ್ಲಿ ಒವ್ವೇ ಸಮಸ್ಯೆ ಬರ್ರ ಬಲ್ಲಿ ಪನ್ಪಿನ ಒಂದು ವಿಚಾರನು ಕಂಬಳ ಸಮಿತಿ ತೆರ್ಪಾಯಿ ಎಂಕುಲ್ಲ ಆಯ್ತು.
ಕೋರಿದುಲೆ ಕೋರಿದುಲೆ ಚೂರು ದೂರ ಚೂರು. ಹೇಳಿ ಫೋಟೋ ಕಾಸು ಇಜ್ಜಿ, ಟಿಕೆಟ್ ತೆತ್ತನೆಗೆ ಮಾತ್ರ ನೂರು ರೂಪಾಯಿ ಎರಡು ಟಿಕೆಟ್, ಐವತ್ತು ಒಂಜಿ ಟಿಕೆಟ್, ഇരുന്നೂರಕ್ಕೆ ನಾಲ್ಕು ಟಿಕೆಟ್, ಮುನ್ನೂರಕ್ಕೆ ಆರು ಟಿಕೆಟ್, ನಾಲ್ಕಕ್ಕೆ ಎಣ್ಮ ಟಿಕೆಟ್, ಐನೂರಕ್ಕೆ ಪತ್ತು ಟಿಕೆಟ್ ಅಣ್ಣ. ಸುರುತ ಡ್ರಾತ ಕೋರಿ ಮುನ್ನೂತ್ತ ಮುಪ್ಪ ನಂಬರ್ ಲತ ಕರ್ನೀರ ಬೇರೆ ಬಾಲ್ ಹತ್ತದ ರಡ್ಡ ಕೋರಿ ಏರ್ನ ಬಾಲ್ ಹಾಪಣ ದೋಕಣ್ಣ. ಕೈತಲ್ ಬಲೆ ಕೈತಲ್ ಬಲೆ. ಐವ ಒಂಜಿ ನೂರಕ್ಕೆ ರಡ್ಡೆ, ಐವ ಒಂಜಿ ನೂರಕ್ಕೆ ರಡ್ಡೆ.
ಕಲ್ಲಂಗಡಿ ಹಣ್ಣು ಚೆನ್ನಾಗೇ ಇತ್ತು. ಈ ಶೆಕೆಗೆ ಪರ್ಫೆಕ್ಟ್ ಅಂದರೆ ಕಲ್ಲಂಗಡಿ ಹಣ್ಣೆ.
ಸಾಲಗ ಬತ್ತಿ ಜನ ಬನ್ಕ ಬೊಕ್ಕ ಏರ್ ಬಿಟ್ನುಂದು. ಹಾ ಬೊಕ್ಕ ಸಾಲಗ ಬತ್ತಿ ಮೇಲೆ ಎತ್ತು ಬನ್ಕ ನಿಕುಲು ಎಕಡೆ ಹೋಗಿದಾರೆ ಇತ್ತ ತಡ ಬೊಕ್ಕ ಒಂಜಿ ಬಿಡಿ ಎತ್ಕೊಂಡ ಇತ್ತನ ಬಿಡಿ ಪೂರ ಉಳ್ಳಾರ ಉಂಟು ಅಕುಲು ತೂಪೇರು. ತ್ರಿಶಾಲ್ ಕೆ ಪೂಜಾರನ ಕನಪರಾದ ಕೋಲಾರ.
ಕಂಬಳ ಓಡ್ಸೋಕೆ ಒಬ್ಬರಿದ್ದರೆ ಅದರಿಂದ ಒಂದು ದೊಡ್ಡ ಟೀಮ್ ಇರುತ್ತೆ. ಆ ಟೀಮಲ್ಲಿ ಅವ್ರಿಗೆ ಊಟಕ್ಕೆಲ್ಲ ಈ ರೀತಿ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಪವನಣ್ಣನ ಫ್ರೆಂಡ್ ಸರ್ಕಲ್ದು ಕೋಣಗಳಿದ್ವು. ಬಡಗ ಬಿಟ್ಟು ಸಂದೀಪ್ ಶೆಟ್ಟರ ಕೋಣಗಳು.
ಕಂಬಳ ಓಟದಲ್ಲಿ ಕೆಲವು ವಿಧಗಳಿವೆ. ಹಗ್ಗದ ಓಟ, ನೇಗಿಲು ಓಟ, ಹಡ್ಡಲೆಗೆ ಓಟ, ಕೆನೆಯಲೆಗೆ ಓಟ, ಈ ರೀತಿ ಬೇರೆ ಬೇರೆ ವಿಭಾಗಗಳಾಗಿ ಕಂಬಳ ಕೋಣಗಳನ್ನು ಓಡಿಸಲಾಗುತ್ತೆ. ಸ್ನೇಹಿತರೆ, ಕಂಬಳ ಕ್ರೀಡೆ ಯಾವ ರೀತಿ ಇರುತ್ತೆ, ಯಾವ ರೀತಿ ಆಯೋಜನೆ ಮಾಡಿದ್ರಿ ಅಂತ ನೋಡ್ಕೊಬಂದ್ರಿ. ಕಾಂತಾರದಿಂದ ಕಂಬಳ ಅಲ್ಲ, ಆದರೆ ನಮ್ಮ ಸಾಂಪ್ರದಾಯಿಕ ಕಂಬಳ ಕ್ರೀಡೆಯನ್ನು ಪ್ರಪಂಚದಾದ್ಯಂತ ಪರಿಚಯಿಸಿದ್ದು ಕಾಂತಾರ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.